ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿಗಳು. ವಿಶ್ವಗುರು ಬಸವಣ್ಣನವರ ವಚನ ಹಾಗೂ ತಾತ್ಪರ್ಯವನ್ನ ಒಳಗೊಂಡಂತಹ ವಚನ ಸಿಂಚನ ಕಾರ್ಯಕ್ರಮಕ್ಕೆ ಸರ್ವರಿಗೂ ಶರಣು ಸ್ವಾಗತ. ಬನ್ನಿ, ಈ ದಿನ ಪಿಂಡಸ್ಥಳದಲ್ಲಿ ಬರುವಂತಹ ವಿಶ್ವಗುರು ಬಸವಣ್ಣನವರ ಮೊದಲನೆಯ ವಚನ ಉದಕದೊಳಗೆ ಬೈಚಿಟ್ಟ ಬೈಕೆಯ ಕಿಚ್ಚಿನಂತಿದ್ದಿತು ಎಂಬ ವಚನವನ್ನ ಆಲಿಸೋಣ. ಉದಕದೊಳಗೆ ಬೈಚಿಟ್ಟ ಬೈಕೆಯ ಕಿಚ್ಚಿನಂತಿದ್ದಿತು, ಸಸಿಯೊಳಗಣ ರಸದ ರುಚಿಯಂತಿದ್ದಿತ್ತು, ನನೆಯೊಳಗಣ ಪರಿಮಳದಂತಿದ್ದಿತ್ತು, ಕೂಡಲ ಸಂಗಮ ದೇವ ಕನ್ಯೆಯ ಸ್ನೇಹದಂತಿದ್ದಿತ್ತು. ದೇಹದೊಳಗೆ ದೇವನು ಹೇಗಿದ್ದಾನೆಂಬುದನ್ನ ಬಸವಣ್ಣನವರು ಅನೇಕ ಸಾದೃಶ್ಯಗಳ ಮೂಲಕ ಈ ವಚನದಲ್ಲಿ ಸಾದರಪಡಿಸಿದ್ದಾರೆ. ಉದಕ ಎಂದರೆ ನೀರು, ಕಿಚ್ಚು ಎಂದರೆ ಬೆಂಕಿ. ನೀರಿನೊಳಗಿರುವ ಬೆಂಕಿಯಂತೆ, ಸಸಿಯೊಳಗಿರುವ ರಸದ ರುಚಿಯಂತೆ, ಮೊಗ್ಗಿನೊಳಗಿರುವ ಪರಿಮಳದಂತೆ, ಕನ್ಯೆಯ ಸ್ನೇಹದಂತೆ ಕೂಡಲ ಸಂಗಮ ದೇವನ ನಿಲುವು ಇದೆ ಎಂಬುದು ಹೊರನೋಟದಲ್ಲಿ ನಮಗೆ ಅರ್ಥವನ್ನ ಬಿಂಬಿಸುತ್ತದೆ. ಈ ವಚನದ ಒಳಗೆ ಪ್ರವೇಶಿಸಿದರೆ ನೀರಿನಲ್ಲಿ ಕಿಚ್ಚು ಅಡಗಿದೆ, ಅಂದರೆ ಅಗೋಚರವಾಗಿದೆ. ಇಲ್ಲಿ ನಾವು ಗಮನಿಸಬೇಕಾದಂತಹ ವಿಷಯವೇನೆಂದರೆ, ಅಗೋಚರವಾಗಿದ್ದರೂ ಅಭಿವ್ಯಕ್ತಗೊಳ್ಳುವ ಅಭೀಪ್ಸೆ ಇಲ್ಲಿ ತೀವ್ರವಾಗಿದೆ. ನೀರಿನೊಳಗಿರುವಂತಹ ಬೆಂಕಿ ಅಭಿವ್ಯಕ್ತಗೊಳ್ಳಲು ಸದಾ ಬಯಸುತ್ತಿರುವಂತೆ, ಹಾಗೆ ಬೆಳೆಯುತ್ತಿರುವಂತಹ ಸಸಿಯಲ್ಲಿ ಮುಂದೆ ಅದು ಫಲ ಬಿಟ್ಟು ರಸದ ರುಚಿ ಅದರಲ್ಲಿ ಅಡಗಿರುತ್ತದೆ. ಅಂತೆಯೇ ಅರಳಲಿರುವ ಮೊಗ್ಗಿನಲ್ಲಿ ಅದು ಬೀರಲಿರುವಂತಹ ಸುವಾಸನೆ ಅಡಗಿರುತ್ತದೆ. ಇನ್ನು ಮುಂದೆ ಹೇಳುವುದಾದರೆ, ಬೆಳೆಯುತ್ತಿರುವಂತಹ ಕನ್ಯೆಯಲ್ಲಿ ತಾಯ್ತನದ ಅಕ್ಕರೆ ಅಭೀಪ್ಸೆಯಾಗಿ ಅಡಕವಾಗಿರುತ್ತದೆ. ಹಾಗೆಯೇ ಈ ಪಿಂಡದಲ್ಲಿ ಅಂದರೆ ಅಂಗದಲ್ಲಿ ಲಿಂಗ ಸ್ವರೂಪಿಯಾದ ಚೈತನ್ಯವು ನೆಲೆಸಿದೆ ಎಂಬುದು ನಮಗೆ ತಿಳಿಯುವಂತಹ ಸತ್ಯವಾಗಿದೆ. ಈ ವಚನದಲ್ಲಿ ನಾವು ಎಲ್ಲ ಸಾದೃಶ್ಯಗಳನ್ನ ಗಮನಿಸಿದಾಗ ನಮಗೆ ತಿಳಿಯುವುದೇನೆಂದರೆ, ದೃಶ್ಯದಲ್ಲಿ ಅದೃಶ್ಯದ ಆವಿರ್ಭಾವ, ವ್ಯಕ್ತದಲ್ಲಿ ಅವ್ಯಕ್ತದ ಅವತರಣ, ಇವೆಲ್ಲ ಪ್ರಕೃತಿಯಲ್ಲಿ ಸಹಜವಾಗಿ ನಡೆಯುವಂತಹ ಕ್ರಿಯೆ. ಆದರೂ ಈ ಕ್ರಿಯೆಯ ಪ್ರತಿಯೊಂದು ಹಂತವನ್ನ ಬಹಳ ಚೆನ್ನಾಗಿ ಈ ವಚನದಲ್ಲಿ ಸಾದರಪಡಿಸಿದ್ದಾರೆ ನಮ್ಮ ವಿಶ್ವಗುರು ಬಸವಣ್ಣನವರು. ನೀರಿನಲ್ಲಿ ಬೆಂಕಿಯ ಅಸ್ತಿತ್ವವು ಒಂದು ಬಗೆಯಾದರೆ, ಸಸಿಯೊಳಗೆ ರಸದ ರುಚಿಗೆ ಇನ್ನೊಂದು ಸ್ವರೂಪವಾಗಿ ನಮಗೆ ಕಾಣಿಸುತ್ತದೆ. ಇನ್ನು ಮೊಗ್ಗಿನಲ್ಲಿರುವಂತಹ ಪರಿಮಳ ಇನ್ನೊಂದು ಬಗೆಯನ್ನ ನಮಗೆ ತೋರಿಸುವುದಾದರೆ, ಬಹುಶಃ ಈ ಮೂರು ಸಾದೃಶ್ಯಗಳನ್ನ ನಾವು ಗಮನಿಸಿದಾಗ ಇದಕ್ಕಿಂತ ಮೀರಿದಂತಹ ಒಂದು ಚೈತನ್ಯಾತ್ಮಕವಾದ ನಿಲುವು ಏನೆಂದರೆ ಕನ್ಯೆಯ ಸ್ನೇಹದಂತೆ ನಮಗೆ ಗೋಚರವಾಗುತ್ತದೆ. ಒಟ್ಟಾರೆಯಾಗಿ ಹೇಳುವುದಾದರೆ ಈ ವಚನದಲ್ಲಿ ಬಸವಣ್ಣನವರು ಅನುಭಾವಿಕ ನಿಲುವಿನಲ್ಲಿ ಸತ್ಯದ ಸ್ವರೂಪವನ್ನ ನಮಗೆ ನಿರೂಪಿಸಿದ್ದಾರೆ. ಬಾಯಲ್ಲಿ ಹೇಳಿ ಬಸವಣ್ಣ ನಮ್ಮ ಸಾಂಸ್ಕೃತಿಕ ನಾಯಕ. ಮುಂದಿನ ವಚನ ಸಿಂಚನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಸರ್ವರಿಗೂ ಶರಣು ಶರಣಾರ್ಥಿಗಳು.